ಸ್ನೇಹಿತರೆ, ಆರನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಿಗೆ ಸ್ವಾಗತ. ಈ ತರಗತಿಯಲ್ಲಿ ಕುತೂಹಲ ವಿಜ್ಞಾನದ ಘಟಕವಾದಂತಹ ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆ ವಿಧಾನಗಳು ಈ ಘಟಕವನ್ನು ತಿಳಿಯೋಣ. ದೈನಂದಿನ ಜೀವನದಲ್ಲಿ ಬೇರ್ಪಡಿಸ್ತಕ್ಕಂಥ ಪ್ರಮುಖ ವಿಧಾನಗಳನ್ನು ನೋಡಿದಾಗ ಮೊದಲನೇ ವಿಧಾನ ಕೈಯಿಂದ ಆರಿಸುವುದು, ಬಡಿಯುವುದು, ತೂರುವಿಕೆ, ಜರಡಿ ಹಿಡಿಯುವಿಕೆ, ಆವಿಯಾಗುವಿಕೆ, ಸೋಸುವಿಕೆ, ಕಡೆಯುವಿಕೆ, ಕಾಂತೀಯ ಬೇರ್ಪಡಿಸುವಿಕೆ. ಪ್ರಮುಖವಾಗಿ ಎಂಟು ವಿಧಾನಗಳು ಬರ್ತಾವೆ. ಬೇರ್ಪಡಿಸುವಿಕೆ ಆದ ವಿಧಾನಗಳು ಎಂಟು ವಿಧಾನಗಳು. ಈಗ ಒಂದೊಂದು ವಿಧಾನಗಳ ಬಗ್ಗೆ ತಿಳ್ಕೊಂಡ್ರೆ ಮೊದಲೇ ಬರ್ತಕ್ಕಂಥದ್ದು ಕೈಯಿಂದ ಆರಿಸುವಿಕೆ ವಿಧಾನ. ಕೈಯಿಂದ ಆರಿಸುವುದು ಇದು ಸಾಂಪ್ರದಾಯಿಕ ಹಿಂದಿನ ಕಾಲದ ಜನ ಬಳಕೆ ಮಾಡ್ತಿದ್ರು. ಗೋಧಿ, ಅಕ್ಕಿ ಎಲ್ಲಿ ಬೆರ್ತಂಥ ಸಣ್ಣ ಕಲ್ಲು ಇರ್ಬೋದು, ಹೊಟ್ಟಿರ್ಬೋದು, ಅದನ್ನು ಬೇರ್ಪಡಿಸಕ, ಅಥವಾ ಹೊಲಗಳಲ್ಲಿ ರಾಶಿ ಮಾಡಿದ ನಂತರ ಮಡ್ಡಿ ಕಣ ಅಥವಾ ಕಲ್ಲಿನ ಕಣಗಳೆಲ್ಲ ಮಿಶ್ರಿತವಾಗಿದ್ರೆ ಅದನ್ನು ಬೇರ್ಪಡಿಸಕ ಈ ವಿಧಾನವನ್ನ ಹಿಂದಿನ ಕಾಲದ ಜನ ಬಳಕೆ ಮಾಡ್ತಿದ್ರು. ಮಿಶ್ರಣದಿಂದ ಘನ ವಸ್ತುಗಳನ್ನ ಅವುಗಳ ಗಾತ್ರ, ಬಣ್ಣ ಮತ್ತು ಆಕಾರದಲ್ಲಿನ ವ್ಯತ್ಯಾಸಗಳ ಆಧಾರದ ಮೇಲೆ ಬೇರ್ಪಡಿಸಕ ಈ ವಿಧಾನವನ್ನ ಬಳಕೆ ಮಾಡ್ತಿದ್ರು. ಗೋಧಿ ಮತ್ತು ಅಕ್ಕಿಯಲ್ಲಿ ಬರ್ತಂಥ ಸಣ್ಣ ಕಣಗಳು, ಕಲ್ಲುಗಳಿರ್ಬೋದು, ಹೊಟ್ಟಿರ್ಬೋದು, ಬೇರ್ಪಡಿಸಕ ಈ ವಿಧಾನವನ್ನ ಬಳಕೆ ಮಾಡಲಾಗ್ತದ. ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ. ಕಾಂಡಗಳನ್ನ ಬಡಿದು ಅವುಗಳಿಂದ ಕಾಳುಗಳನ್ನ ಬೇರ್ಪಡಿಸುವ ಪ್ರಕ್ರಿಯೆಗೆ ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಅಂತ ಕರೀತಾರೆ. ಕಾಂಡಗಳನ್ನ ಬಡಿದು ಅವುಗಳಿಂದ ಕಾಳುಗಳನ್ನ ಬೇರ್ಪಡಿಸತಕ್ಕಂಥ ಪ್ರಕ್ರಿಯೆಯನ್ನ ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಅಂತ ಕರೀತಾರೆ. ಉದಾಹರಣೆಗೆ ಗೋಧಿ ಕಂತೆಯಿಂದ ಕಾಳುಗಳನ್ನ ಬೇರ್ಪಡಿಸ್ತಕ್ಕಂಥದ್ದು, ಗೋಧಿ ಕಂತೆಯಿಂದ ಕಾಳುಗಳನ್ನ ಬೇರ್ಪಡಿಸುವುದು.
ಮುಂದಿನ ವಿಧಾನ ತೂರುವಿಕೆ ವಿಧಾನ. ತೂರುವಿಕೆ ಅಂದಾಗ ಯಾವುದೇ ಒಂದು ಕಾಳನ್ನು ರಾಶಿ ಮಾಡಿದ ನಂತರ ಅದರಲ್ಲಿರ್ತಕ್ಕಂಥ ಹೊಟ್ಟನ್ನು ತೂರ್ತಾರೋ, ಹೊಟ್ಟನ್ನು ಬೇರ್ಪಡಿಸ್ತಾರೋ. ಉದಾಹರಣೆಗೆ ಗೋಧಿ ಕಾಳಿನಲ್ಲಿರ್ತಕ್ಕಂಥ ಹೊಟ್ಟನ್ನು ಬೇರ್ಪಡಿಸ್ತಕ್ಕಂಥದ್ದು. ಮಾರುತ ಅಥವಾ ಗಾಳಿ ಬೀಸ್ತಕ್ಕಂಥ ಪ್ರದೇಶದಲ್ಲಿ ಹಗುರವಾದ ಹೊಟ್ಟನ್ನು ಭಾರವಾದ ಧಾನ್ಯಗಳಿಂದ ಬೇರ್ಪಡಿಸ್ತಕ್ಕಂಥ ವಿಧಾನವನ್ನು ತೂರುವಿಕೆ ಅಂತ ಕರೆಯಲಾಗ್ತದೆ. ಈ ಚಿತ್ರದಲ್ಲಿ ನೋಡ್ರಿ, ಒಬ್ಬ ರೈತ ಇದ್ದವ ಬಿದಿರಿನ ತಟ್ಟೆಯನ್ನು ಬಳಕೆ ಮಾಡಿ ಹೊಟ್ಟನ್ನು ಗಾಳಿಯಿಂದ ಗಾಳಿಯ ದಿಕ್ಕಿನ ವಿರುದ್ಧ ದಿಕ್ಕಿನ ನಿಂತು ಏನ್ ಮಾಡ್ತಾ ತೂರ್ತಾ ಇದ್ದಕ್ಕಂಥ ದೃಶ್ಯವನ್ನು ನೋಡಬಹುದು. ಇನ್ನು ಜರಡಿ ಹಿಡಿಯುವಿಕೆ. ಜರಡಿ ಹಿಡಿಯುವಿಕೆ ಯಾವ ಬಳಕೆ ಮಾಡ್ತಾರೆ ಅಂದ್ರೆ ಸಣ್ಣ ಕ ಕಣಗಳ ಜೊತೆಗೆ ದೊಡ್ಡ ಕಣಗಳಿದ್ದಾಗ, ಅಂದ್ರೆ ಉದಾಹರಣೆಗೆ ರವೆಯಲ್ಲಿರ್ತಕ್ಕಂಥ ದೊಡ್ಡ ಕಣಗಳನ್ನು ಕಲ್ಲುಗಳನ್ನ ಬೇರ್ಪಡಿಸ್ತಕ್ಕಂಥದ್ದು. ಯಾಕಂದ್ರೆ ದೊಡ್ಡ ರವೆಯ ಕಣಗಳು, ಕಲ್ಲಿನ ಕಣಗಳು ಚಿಕ್ಕ ಗಾತ್ರ ರವೆಗಳನ್ನ ಬೇರ್ಪಡಿಸಬಹುದು. ಜರಡಿಯನ್ನು ಬಳಸಿ ಕಣಗಳ ಗಾತ್ರದಲ್ಲಿರುವ ವ್ಯತ್ಯಾಸಗಳ ಆಧಾರದ ಮೇಲೆ ಮಿಶ್ರಣದಿಂದ ಘನವಸ್ತುಗಳನ್ನ ಬೇರ್ಪಡಿಸುವ ಪ್ರಕ್ರಿಯೆಯನ್ನ ಜರಡಿ ಹಿಡಿಯುವಿಕೆ ಅಂತ ಕರೆಯಲಾಗ್ತದೆ. ಇದು ಅತ್ಯಾಧುನಿಕ ಆಧುನಿಕವಾಗಿ ಬಳಕೆ ಮಾಡ್ತಕ್ಕಂಥ ವಿಧಾನ. ಇನ್ನು ಆವಿಯಾಗುವಿಕೆ. ಸಮುದ್ರದ ನೀರಿನಿಂದ ಉಪ್ಪನ್ನು ಬೇರ್ಪಡಿಸಬೇಕಾದ್ರೆ ಸಮುದ್ರ ತೀರ ಪ್ರದೇಶದಲ್ಲಿ ಮಡಿಗಳನ್ನು ಕಟ್ಟಿ ಉಪ್ಪು ನಿಲ್ಲುವಂಗೆ ಮಾಡಿ ಸೂರ್ಯನ ಶಾಖದಿಂದ ಆ ದ್ರವದಲ್ಲಿರ್ತಕ್ಕಂಥದ್ದು ಆವೀಕರಣ ಹೊಂದಿ ಆವಿ ಆಗ್ತದೆ. ಈ ವಿಧಾನದ ಮೂಲಕ ಕರಗಿದ ಘನಗಳನ್ನು ಬೇರ್ಪಡಿಸ ಬೇರ್ಪಡಿಸಲು ಬಳಕೆ ಮಾಡ್ತಾರೆ. ಸಮುದ್ರ ನೀರಿನಿಂದ ಉಪ್ಪನ್ನು ಈ ರೀತಿ ನಾವು ಪಡೆಯಬಹುದು. ಈ ಕ್ರಿಯೆಗೆ ಆವಿಯಾಗುವಿಕೆ ಅಂತ ಕರೀತಾರೆ. ಆವಿಯಾಗುವಿಕೆ ಅಂದ್ರೆ ದ್ರವದ ದ್ರವವು ಅದರ ಆವಿಯಾಗಿ ಪರಿವರ್ತನೆಗೊಳ್ಳುವ ಪ್ರಕ್ರಿಯೆ. ಇನ್ನು ಬಸಿಯುವಿಕೆ. ದ್ರವದ ತಳಭಾಗದಲ್ಲಿ ಭಾರವಾದ ಕರಗದ ಘಟಕವನ್ನು ನೆಲೆಗೊಳಿಸುವ ಪ್ರಕ್ರಿಯೆಯನ್ನು ತಳಸೇರುವಿಕೆ ಅಂತ ಕರೀತಾರೆ. ದ್ರವದ ತಳಭಾಗದಲ್ಲಿ ಭಾರವಾದ ಕರಗದ ಘಟಕವನ್ನು ನೆಲೆಗೊಳಿಸುವ ಪ್ರಕ್ರಿಯೆಯನ್ನು ತಳಸೇರುವಿಕೆ ಅಂತ ಕರೆಯಲಾಗ್ತದೆ. ಪಾತ್ರೆಯನ್ನು ಓರೆಯಾಗಿಸುವುದರ ಮೂಲಕ ದ್ರವವನ್ನು ತೆಗೆಯುವ ಪ್ರಕ್ರಿಯೆಯನ್ನು ಬಸಿಯುವಿಕೆ ಅಂತ ಕರೀತಾರೆ. ಅಂದ್ರೆ ಕರಗದ ಘಟಕಗಳು ಏನಾಗ್ತಾವು, ಭಾರವಾಗಿರ್ತಕ್ಕಂಥ ಕರಗದ ಘಟಕಗಳು ಸ್ವಲ್ಪ ತಳ ಸೇರ್ತಾವು. ನಾವು ಬಸಿಯೋದ್ರ ಮೂಲಕ ಏನು ಮಾಡ್ಬೋದು, ಅದನ್ನು ಸೋಸಬಹುದು. ಬಸಿಯುವುದರ ಮೂಲಕ ನಾವು ಚ ಚಾದ ಎಲೆಗಳನ್ನ ಬೇರ್ಪಡಿಸಬಹುದು. ಅದರಲ್ಲಿ ಚಾದ ಎಲೆಗಳನ್ನ ಚಾದಿಂದ ಬೇರ್ಪಡಿಸೋಕೆ ಈ ವಿಧಾನವನ್ನು ಬಳಕೆ ಮಾಡ್ಲಾಗ್ತದೆ. ಯಾಕೆ ಚಾದ ಎಲೆಗಳೆಲ್ಲ ತಳ ಸೇರಿರ್ತಾವು, ಸೋಸುವಿಕೆ ಮೂಲಕ ನಾವು ಚಾನ ಪಡಿಬಹುದು. ಸೋಸುವಿಕೆ ಅಲ್ಲ, ಬಸಿಯುವಿಕೆ.
ಇನ್ನು ಸೋಸುವಿಕೆ. ಸೋಸುವಿಕೆ ವಿಧಾನ ಬಳಕೆ ಮಾಡ್ಬೇಕಾದ್ರೆ ಒಂದು ಫಿಲ್ಟರ್ ಪೇಪರ್ ಸೋಸು ಕಾಗದಗಳನ್ನು ಬಳಕೆ ಮಾಡಿ ತ್ರಿಪಾ ಅದನ್ನ ಏನು ಮಾಡ್ಬೇಕಂದ್ರೆ ಆಧಾರ ಸ್ತಂಭದಲ್ಲಿ ಒಂದು ತ್ರಿಪಾದ ಸ್ತಂಭ ಇರ್ತದೆ. ಆ ಸ್ತಂಭದ ಮೇಲೆ ಆ ನಳಿಕೆಯನ್ನಿಟ್ಟು ಅದರಲ್ಲಿ ಏನು ಮಾಡ್ಕೊ ಆ ಫಿಲ್ಟರ್ ಪೇಪರ್ನ ಹಾಕಬೇಕಾಗ್ತದೆ. ನಂತರ ಸೋಸುವಿಕೆ ವಿಧಾನ ಮೂಲಕ ಅದು ಉದಾಹರಣೆಗೆ ನೀರಿನಲ್ಲಿ ಮಣ್ಣನ್ನು ಹಾಕಿದಾಗ ಮಡ್ಡಿ ಮಿಶ್ರಣ ಆಗ್ತದೆ. ಆ ಮಣ್ಣನ್ನು ನೀರಿನಿಂದ ಬೇರ್ಪಡಿಸುವ ಸೋಸು ಕಾಗದ ಬಳಕೆ ಮಾಡಿ ಆ ಸೋಸು ಕಾಗದದಲ್ಲಿ ಚಿತ್ರದಲ್ಲಿರುವಂತೆ ಕೆಸರು ನೀರನ್ನು ಸೋಸು ಕಾಗದ ಹಾಕಿದಾಗ ತಳಭಾಗದಲ್ಲಿ ಬೀಕರ್ನಲ್ಲಿ ಕೊನಿಕಲ್ ಫ್ಲಾಸ್ಕ್ದಲ್ಲಿ ಆ ನೀರು ಸಂಗ್ರಹ ಆಗ್ತದೆ, ಮೀನು ಮಣ್ಣು ಬೇರ್ಪಡ್ತದೆ. ಹೀಗೆ ವಿಲೀನವಾಗದ ಘನಕಣಗಳನ್ನು ದ್ರವದಿಂದ ಬೇರ್ಪಡಿಸಲು ಸೋಸುವಿಕೆ ವಿಧಾನ ಅತಿ ಉಪಯುಕ್ತವಾಗಿರ್ತಕ್ಕಂಥದ್ದು. ಇನ್ನು ಮೊಸರಿನಿಂದ ಬೆಣ್ಣೆಯನ್ನು ತೆಗಿಬೇಕಾದ್ರೆ ಏನು ಮಾಡ್ತಾರಂದ್ರೆ ಮಜ್ಜಿಗೆ ಬೆ ಮಜ್ಜಿಗೆಯಿಂದ ಬೆಣ್ಣೆಯನ್ನು ಬೇರ್ಪಡಿಸ್ಬೇಕಾದ್ರೆ ಈ ವಿಧಾನ ಬಳಕೆ ಮಾಡ್ತಾರೆ. ಅಂದ್ರೆ ಹಾಲನ್ನು ಹೆಪ್ಪು ಹಾಕಿದ ನಂತರ ಮೊಸರು ಆಗ್ತದೆ. ಮೊಸರನ್ನು ನೀರು ಹಾಕಿದಾಗ ಮಜ್ಜಿಗೆ ಆಗ್ತದೆ. ಮಜ್ಜಿಗೆಯನ್ನು ಕಡಿತಾರೆ, ಕಡಿದು ಮೊಸರು ಮಾಡ್ತಾರೆ. ಅಂದ್ರೆ ಇದು ಆಧುನಿಕ ವಿಧಾನ. ಕಡಿಯುವ ಮೂಲಕ ತಿರುಗುವುದರ ಮೂಲಕ ಏನು ಮಾಡ್ತಾರೆ, ಅಲ್ಲಿ ಬೆಣ್ಣೆಯನ್ನು ಬೇರ್ಪಡಿಸ್ತಾರೆ, ಮೊಸರಿನಿಂದ ಬೆಣ್ಣೆಯನ್ನು ತೆಗಿತಾರೆ. ಈ ವಿಧಾನವನ್ನು ಕಡಿಯುವಿಕೆ ವಿಧಾನ ಅಂತ ಕರೀತಾರೆ. ಇದು ಪುರಾತನವಾಗಿರ್ತಕ್ಕಂಥ ವಿಧಾನವಾಗ್ಯದ. ಇನ್ನು ಕಾಂತೀಯ ಬೇರ್ಪಡಿಸುವಿಕೆ, ಅಯಸ್ಕಾಂತವನ್ನು ಬಳಸಿಕೊಂಡು ಕಾಂತೀಯ ಮತ್ತು ಅಕಾಂತೀಯ ವಸ್ತುವನ್ನು ಬೇರ್ಪಡಿಸಕ ಬೇರ್ಪಡಿಸುವ ವಿಧಾನವನ್ನು ಕಾಂತೀಯ ಬೇರ್ಪಡಿಸುವಿಕೆ ಅಂತ ಕರಿತಾರೆ. ಉದಾಹರಣೆಗೆ ಕಬ್ಬಿಣದ ರಜೆಗಳು ಏನಾದರೂ, ಕಬ್ಬಿಣದ ತುಂಡುಗಳು ಏನಾದರೂ ಮರದ ಹೊಟ್ಟಿನಾಗ ಸೇರ್ಪಡೆ ಆಗಿದ್ದು ಅಂದ್ರೆ ಅವಾಗ ಮರವನ್ನು ಒಟ್ಟಿಗೆ ಬೇರ್ಪಡಿಸಾಕ ಕಾಂತವನ್ನು ಬಳಕೆ ಮಾಡಿ ಆ ಕಬ್ಬಿಣದ ರಜೆಗಳನ್ನು ಮರದ ಹೊಟ್ಟಿನಿಂದ ಬಳಕೆ ಬೇರ್ಪಡಿಸಬಹುದಾಗಿದೆ. ಯಾಕಂದ್ರೆ ಅಯಸ್ಕಾಂತ ಇದ್ದದ್ದು ಕಬ್ಬಿಣದ ಕಣಗಳನ್ನೆಲ್ಲ ಜಕ್ಕೋ ಐತಿ, ಮರದ ಹೊಟ್ಟು ಮಾತ್ರ ಹಾಗೆ ಉಳಿತದೆ. ಹೀಗೆ ಕಾಂತೀಯ ವಿಧಾನ ಬಳಕೆ ಮಾಡಿ ನಾವು ಮರದ ಹೊಟ್ಟಿನಿಂದ ಕಬ್ಬಿಣ ರಜವನ್ನು ಬೇರ್ಪಡಿಸಬಹುದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.